ಇವಾಗ ನಾವು ಸ್ಲೀವ್ಸ್ ಕಟಿಂಗ್ ಮಾಡೋಣ. ಸ್ಲೀವ್ಸ್ ಕಟಿಂಗ್ ಮಾಡೋಕ್ಕೋಸ್ಕರ ನಾನು ಇಷ್ಟು ಬಟ್ಟೆ ತಗೊಂಡಿದ್ದೀನಿ. ಟೋಟಲ್ ಎಂಟು ಇಂಚ್ ಬಟ್ಟೆ ತಗೊಂಡಿದ್ದೀನಿ ನಾನು ಇದನ್ನ. ಅಗಲ ಬಂದು ಎಂಟು ಇಂಚು, ಉದ್ದ ಬಂದು ಜಾಸ್ತಿನೇ ತಗೊಂಡಿದ್ದೀನಿ. ಯಾಕಂದ್ರೆ ನಮ್ಮ ಬಫ್ ಸ್ಲೀವ್ಸ್ ಇವತ್ತು ಕಟ್ ಮಾಡ್ತಾ ಇರೋದು, ಹಾಗಾಗಿ ಜಾಸ್ತಿನೇ ತಗೊಂಡಿದ್ದೀನಿ ಉದ್ದ ಬಂದು. ಇಂಥದ್ದು ಎರಡು ಪೀಸ್ ತಗೊಂಡಿದ್ದೀನಿ ನಾನು. ಈ ತರದ್ದು ಎರಡು ಪೀಸ್ ತಗೊಂಡು ಇದನ್ನ ನೀಟಾಗಿ ಜೋಡಿಸ್ಕೊಂತ ಇದ್ದೇನೆ. ಜೋಡಿಸ್ಕೊಂಡಾದ್ಮೇಲೆ ಇದು ಒಂದ್ ಅರ್ಧ ಇಂಚಿಗೆ ಫಸ್ಟ್ ಒಂದ್ ಮಾರ್ಕ್ ಮಾಡ್ಕೊಂತ ಇದ್ದೀನಿ ನಾನು. ಇದು ಅರ್ಧ ಇಂಚಿಗೆ ಒಂದ್ ಮಾರ್ಕ್, ಯಾಕಂದ್ರೆ ಇದು ಫೋಲ್ಡ್ ಮಾಡಿ ಹೊಲಿಲಿಕ್ ಬೇಕು ನನಗೆ, ಅದಕ್ಕೆ ಇದು ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊಂತಿದ್ದೀನಿ. ಸ್ಲೀವ್ಸ್ ಉದ್ದ ಬಂದು ನಾಲ್ಕು ಇಂಚ್ ಇದೆ. ಸ್ಲೀವ್ಸ್ ಉದ್ದ ಬಂದು ನಾಲ್ಕು ಇಂಚ್ ಇದೆ. ಫಸ್ಟ್ ಒಂದ್ ಅರ್ಧ ಇಂಚಿಗೆ ಒಂದ್ ಮಾರ್ಕ್ ಮಾಡ್ಕೊಂಡು ಅದಾದ್ಮೇಲೆ ಸ್ಲೀವ್ಸ್ ಉದ್ದ ಎಷ್ಟಿತ್ತು, ಅಳತೆ ಎಷ್ಟು ತಗೊಂಡಿದ್ವಿ ಅಷ್ಟು ಮಾರ್ಕ್ ಮಾಡ್ಕೊಂಡೆ ನಾನು, ಮಾರ್ಕ್ ಮಾಡ್ಕೋಬೇಕು. ಅದಾದ್ಮೇಲೆ ಅದಕ್ಕೊಂದು ಲೈನ್ ಹಾಕೊಂಡು ಅಲ್ಲಿಂದ ಅರ್ಧ ಇಂಚಿಗೆ ಒಂದ್ ಮಾರ್ಕ್. ಇದು ಯಾಕೆ ಅರ್ಧ ಇಂಚು ಎಕ್ಸ್ಟ್ರಾ ಅಂದ್ರೆ ಸ್ಲೀವ್ ಜಾಯಿಂಟ್ ಮಾಡ್ಲಿಕ್ಕೆ ಬೇಕಾಗುತ್ತೆ. ಸ್ಲೀವ್ ಜಾಯಿಂಟಿಗೆ ಅರ್ಧ ಇಂಚ್ ಮಾರ್ಕ್. ಅದಾದ್ಮೇಲೆ ಇದು ಸುತ್ತಳತಿ ಬಂದು ತೋಳಿಂದ ಸುತ್ತಳತಿ, ಸ್ಲೀವ್ಸ್ದು ಸುತ್ತಳತಿ ಬಂದು ನಾಲ್ಕು ಇಂಚ್ ಅಷ್ಟೇ ಇದೆ. ನಾಲ್ಕು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಆಮೇಲೆ ಇದನ್ನ ಡೌನಿಂಗ್ ತಗೋಬೇಕಲ್ಲ, ಇದನ್ನ ಡೌನಿಂಗ್ ತಗೋಬೇಕು ಅಂದ್ರೆ ನಾವು ಏನ್ ಮಾಡ್ಬೇಕಂದ್ರೆ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ತಗೊಂಡಿರ್ತೇವಲ್ವಾ, ಇಪ್ಪತ್ತಾರು ಇಂಚ್ ಇದೆ. ನನ್ ನಾನ್ ಅಳತಿ ತಗೊಂಡ್ರಲ್ಲಿ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಇಪ್ಪತ್ತಾರು ಇಂಚ್ ಇದೆ. ಈ ಇಪ್ಪತ್ತಾರು ಮೆಜರ್ ಇಂಚ್ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ನಲ್ಲಿ ನಾವು ಹತ್ತು ಭಾಗ ಮಾಡ್ಬೇಕು. ಹತ್ತು ಭಾಗ ಡಿವೈಡೆಡ್ ಮಾಡಿದಾಗ ಎಷ್ಟು ಬರುತ್ತೋ ಅಷ್ಟನ್ನ ನಾವು ಡೌನಿಂಗ್ ತಗೋಬೇಕು. ಅಂದ್ರೆ ನಾನ ನನ್ನ ಅಳತಿ ತಗೊಂಡಿದ್ರ ಪ್ರಕಾರ ನನಗೆ ಎರಡೂವರೆ ಇಂಚ್ ಡೌನಿಂಗ್ ಬರುತ್ತೆ. ನಾ ಎರಡೂವರೆ ಇಂಚ್ ಡೌನಿಂಗ್ ತಗೊಂತಾ ಇದ್ದೀನಿ. ಇದು ಸ್ಲೀವ್ಸ್ದು ಲೂಸ್. ಈಗ ಇದನ್ನ ನಾವು ಮೆಜರ್ಮೆಂಟ್ ಮಾಡ್ಬೇಕಂದ್ರೆ, ರೌಂಡಿಂಗ್ ಮೆಜರ್ಮೆಂಟ್ ಮಾಡ್ಬೇಕಂದ್ರೆ ನಾವು ಹಾರ್ಮೋನ್ಸ್ ಕಟ್ ಮಾಡಿರ್ತೇವಲ್ಲ, ಹಾರ್ಮೋನ್ಸ್ ನಲ್ಲಿ ಚೆಕ್ ಮಾಡ್ಕೋಬೇಕು. ಅದ ಯಾವ ತರ ಚೆಕ್ ಮಾಡ್ಕೋಬೇಕು ಅಂದ್ರೆ, ಇದು ಇರುತ್ತಲ್ಲ ಹಾರ್ಮೋನ್ಸ್ ರೌಂಡಿಂಗ್ ಕಟ್ ಮಾಡಿರ್ತೇವಲ್ಲ, ಇದನ್ನ ಅರ್ಧ ಇಂಚ್ ಮೇಲೆ ಬಿಟ್ಟು ಇಲ್ಲಿಂದ ಈ ತರ ಚೆಕ್ ಮಾಡ್ಕೋಬೇಕು. ಈ ತರ ಟೋಟಲ್ ಆಗಿ ನಮಗೆ ಆರೂವರೆ ಇಂಚ್ ಬರಾಕುಂತೈತಿ ಒಂದ್ ಸೈಡ್.
ಒಂದ್ ಸೈಡ್ದು ಆರೂವರೆ ಇಂಚ್ ಅಂದ್ರೆ ಎರಡು ಸೈಡ್ದು ಸೇರಿ ಹದಿಮೂರು ಇಂಚ್ ಬರ್ತೈತಿ. ಬಟ್ ಇದ್ರಲ್ಲಿ ನಾವು ಇವಾಗ ಒಂದ್ ಸೈಡ್ ಅಷ್ಟೇ ಮೆಜರ್ಮೆಂಟ್ ನೋಡ್ಬೇಕು. ಇವಾಗ ಇಲ್ಲಿ ನಾವು ತಗೋಬೇಕಂದ್ರೆ ಅದರಲ್ಲಿ ಆರೂವರೆ ಇಂಚ್ ಬಂತು. ಇಲ್ಲಿ ನಾವು ತಗೋಬೇಕಂದ್ರೆ ಆರು ಇಂಚ್ ತಗೋಬೇಕು. ಇಲ್ಲಿ ಅರ್ಧ ಇಂಚ್ ಬಿಟ್ಟಿರ್ತೇವಲ್ಲ ಮೇಲೆ, ಅದಕ್ಕಿಂತ ಅದ್ರ ಕೆಳಗಡೆ ಒಂದ್ ಲೈನ್ ಇರ್ತೈತಲ್ಲ, ಅಲ್ಲಿಗೆ ಆರು ಇಂಚ್ ನಾವು ಮಾರ್ಕಿಂಗ್ ತಗೋಬೇಕು. ಯಾಕೆ ಆರು ಇಂಚ್ ತಗೋಬೇಕು ಅಂದ್ರೆ ಅದರಲ್ಲಿ ನಾವು ಈ ತರ ರೌಂಡ್ ಆಗಿ ಮೆಜರ್ಮೆಂಟ್ ತಗೊಂಡ್ವಿ, ಬಟ್ ಇದರಲ್ಲಿ ಸ್ಟ್ರೇಟ್ ಆಗಿ ಮೆಜರ್ಮೆಂಟ್ ಮಾಡ್ತಾ ಇದ್ದೀವಿ. ಅದಕ್ಕೆ ಈ ಸ್ಟ್ರೇಟ್ ಆಗಿ ಮೆಜರ್ಮೆಂಟ್ ಮಾಡಿದಾಗ ಇವಾಗ ನಾವು ಶೇಪ್ ಬಂದು ರೌಂಡ್ ಆಗಿ ತೆಗಿತೀವಿ, ಅವಾಗ ಇಲ್ಲಿ ಅರ್ಧ ಇಂಚ್ ಅದು ಕವರ್ ಆಗುತ್ತೆ. ಅದಕ್ಕೆ ಇಷ್ಟು ಮಾಡ್ಬೇಕು. ಇವಾಗ ಇದಕ್ಕೆ ಲೈನ್ ಲೈನ್ ಹಾಕೊಂಡು ಇದನ್ನ ಶೇಪ್ ತಕೊಂಡ್ವಿ. ಶೇಪ್ ತಕೊಂಡಾದ್ಮೇಲೆ ಇವತ್ತು ನಾನು ಕಟ್ ಮಾಡ್ತಿರೋದು ನನಗೆ ಬಫ್ ಸ್ಲೀವ್ಸ್ ಕಟ್ ಮಾಡ್ತಾ ಇದ್ದೀನಿ ನಾನು. ಬಫ್ ಸ್ಲೀವ್ಸ್ ಕಟ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕಂದ್ರೆ ಇದು ನಾರ್ಮಲ್ ಆಗಿ ಇಷ್ಟು ನಾವು ಪೂರ್ತಿ ಹಾಕೊಂಡ್ಬಿಡ್ಬೇಕು. ನಾರ್ಮಲ್ ಸ್ಲೀವ್ಸ್ ಕಟಿಂಗ್ ಇದು. ಇಲ್ಲಿಂದ ನಮಗೆ ಈಗ ನಾರ್ಮಲ್ ಸ್ಲೀವ್ಸ್ ನಾವು ಹೊಲಿತೀವಿ ಅಂದ್ರೆ ಇಲ್ಲಿಂದ ಒಂದ್ ಎರಡು ಇಂಚು ಎರಡೂವರೆ ಇಂಚು ಬಟ್ಟೆ ಎಕ್ಸ್ಟ್ರಾ ಬಿಟ್ಕೊಂಡು ಅದನ್ನ ಕಟ್ ಮಾಡ್ಕೊಂಡು ಶೇಪ್ ತಕೊಂಡ್ಬಿಡ್ತೀವಿ. ಬಟ್ ಇವಾಗ ಬಫ್ ಸ್ಲೀವ್ಸ್ ನಾವು ಹೊಲಿತಾ ಇದ್ದೇವೆ ಅಂದ್ರೆ ಇವಾಗ ನಮಗೆ ಬಫ್ ಫ್ರಿಲ್ಸ್ ಹಿಂಗೆ ಈ ತರ ಫ್ರಿಲ್ಸ್ ಹಿಡಿಲಿಕ್ಕೆ ನಮಗೆ ಕ್ಲಾತ್ ಬೇಕಲ್ವಾ. ಇವಾಗ ನಾವ್ ಏನ್ ಮಾಡ್ಬೇಕು, ಈ ಮೆಜರ್ಮೆಂಟ್ ಇರುತ್ತಲ್ಲ ಇಲ್ಲಿಂದ ನಮಗೆ ಮುಂದೆ ಎಷ್ಟು ಬಟ್ಟೆ ಬೇಕು ಅಷ್ಟು ಬಟ್ಟೆ ನಾವ್ ಇಲ್ಲಿ ಬಿಟ್ಕೋಬಹುದು. ನನಗೆ ಇವಾಗ ನಾನು ಫುಲ್ ಫ್ರಿಲ್ಸ್ ಇಡ್ತಾ ಇದ್ದೀನಿ, ಹಂಗಾಗಿ ನಾನು ಎಂಟು ಇಂಚ್ ವರೆಗೂ ಬಟ್ಟೆ ಬಿಡ್ತಾ ಇದ್ದೀನಿ. ಫುಲ್ ಸುತ್ತಲಿ ಫ್ರಿಲ್ಸ್ ಬರ್ಬೇಕು ನನಗೆ. ಸ್ಲೀವ್ಸ್ ಏನಿದೆ ಸ್ಲೀವ್ಸ್ ಸುತ್ತಲಿ ಫ್ರಿಲ್ಸ್ ಬರ್ಬೇಕು. ಹಾಗಾಗಿ ಇಲ್ಲಿಂದ ಎಂಟು ಇಂಚು ಮತ್ತೆ ಇಲ್ಲಿಂದ ಎಂಟು ಇಂಚು ಡೌನಿಂಗ್ ತಗೊಂಡಿದ್ದಲ್ಲ ಅಲ್ಲಿಂದ ಎಂಟು ಇಂಚು ನಾನು ತಗೊಂತಾ ಇದ್ದೀನಿ. ಇವಾಗ ಇದಕ್ಕ ಒಂದ್ ಮಾರ್ಕ್ ಮಾಡ್ಕೊಂತ ಇದ್ದೀನಿ ನಾನು. ಇದಕ್ ಮಾರ್ಕ್ ಮಾಡ್ಕೊಂಡೆ, ಇದಕ್ ಮಾರ್ಕ್ ಮಾಡ್ಕೊಂಡೆ, ಇಷ್ಟ ಆಯ್ತು. ಇವಾಗ ಇದ್ರ ಮೇಲೆಯಿಂದ ನಾವು ಫ್ರಿಲ್ಸ್ ಹಿಡಿಬೇಕಂದ್ರೆ ದೊಡ್ಡೋರಿಗೆ ಆದ್ರೆ ದಪ್ಪ ದಪ್ಪ ಕೈ ಇರುತ್ತೆ, ದಪ್ಪ ಇರ್ತಾರಲ್ಲ ಅಂತವ್ರಿಗೆಲ್ಲ ಅಂದ್ರೆ ನಾವು ಇಲ್ಲಿ ಮೇಲೆ ಬಟ್ಟಿನ ನಾವು ಒಂದು ಮೂರ್ ಇಂಚ್ವರೆಗೂ ಆದ್ರೂ ತಗೋಬಹುದು. ಆ ಸಣ್ಣವರಿಗೆ ಹೊಲಿತಾ ಇದ್ದೇವೆ ಅಂದ್ರೆ ಆ ಒಂದೂವರೆ ಇಂಚಿನಷ್ಟು ಬಟ್ಟಿ ತಗೊಂಡ್ರೆ ಸಾಕು. ಫ್ರಿಲ್ಸ್ ಯಾವ ತರ ಬೇಕು ನಿಮಗೆ, ಬಫ್ ಯಾವ ತರ ಕೂಡ್ಬೇಕು ಅದ್ರ ಮೇಲೆ ಡಿಸೈಡ್ ಆಗುತ್ತೆ ಇದನ್ನ ಎಕ್ಸ್ಟ್ರಾ ಬಟ್ಟಿ ಎಷ್ಟು ತಗೋಬೇಕು ಅನ್ನೋದು. ಈ ಬಟ್ಟಿ ಮೇಲೆ ನಾನು ಮಾರ್ಕ್ ಮಾಡ್ಕೊಂತಿದ್ದೀನಿ, ಒಂದೂವರೆ ಇಂಚ್ ಅಷ್ಟೇ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇದನ್ನ ನಾವು ತಗೋಬೇಕಂದ್ರೆ ಒಂದ್ ಮೂರ್ ಇಂಚ್ವರೆಗೂ ನಾವು ಮೇಲೆ ತಗೋಬಹುದು. ತೀರಾ ದಪ್ಪ ಇದಾರ ಅಂದ್ರೆ ಅವಾಗ ಇಷ್ಟೇ ತಗೊಂಡ್ರೆ ಅದು ಇಷ್ಟೇ ಚಿಕ್ಕದಾಗ್ಬಿಡುತ್ತೆ ಸ್ಲೀವ್ಸ್, ಅಷ್ಟ್ ಚೆನ್ನಾಗ್ ಕಾಣಂಗಿಲ್ಲ. ಅದಕ್ಕೆ ಇವಾಗ ನಮಗೆ ಇದು ಎಷ್ಟು ಮೆಜರ್ಮೆಂಟ್ ಬೇಕೋ ಮೆಜರ್ಮೆಂಟ್ ಮೇಲೆ ನೋಡ್ಕೊಂಡು ತಗೋಬಹುದು. ಇಲ್ಲಿ ನಾ ಈಗ ಒಂದೂವರೆ ಇಂಚ್ ಅಷ್ಟೇ ತಗೊಂತೀನಿ. ಇದನ್ನ ಏನ್ ಮಾಡ್ತೇನೆ ಅಂದ್ರೆ ಇದನ್ನೇ ಒಂದೂವರೆ ಇಂಚು ಮಾರ್ಕ್ ಮಾಡ್ತಾ ಮಾರ್ಕ್ ಮಾರ್ಕ್ ಮಾಡ್ತಾ ಹೋಗ್ತೀನಿ. ಇವಾಗ ಎಲ್ಲಿವರೆಗೂ ಅಂದ್ರೆ ಇಲ್ಲಿವರೆಗೂ ಎಕ್ಸ್ಟ್ರಾ ಬಟ್ಟೆ ಏನ್ ಕಟ್ ಮಾಡಿದ್ವಿ ಎಂಟು ಇಂಚು ಅಲ್ಲಿವರೆಗೂ ಇದನ್ನ ಈ ತರ ಮಾರ್ಕ್ ಮಾಡಿ ಇದನ್ನ ಇವಾಗ ಶೇಪ್ ಕಟ್ ಮಾಡ್ಕೊಳ್ಳಿ. ಹ್ಮ್ ಇದು ಇಷ್ಟು ಮಾರ್ಕ್ ಮಾಡ್ಕೊಳ್ಳೋದು. ಇವಾಗ ಇಲ್ಲಿ ಇಲ್ಲಿ ಒಂದ್ ಲೈನ್ ಹಿಂಗ್ ಹಾಕೊಂಡ್ಬಿಡ್ಬೇಕು. ಹಾಕೊಂಡಿದ್ದಾದ್ಮೇಲೆ ಇದು ಇಷ್ಟು ನಮಗೆ ಫ್ರಿಲ್ಸಿಗೆ ಆಯ್ತು, ಇವಾಗ ಸ್ಲೀವ್ಸ್ಗೆ ಆಯ್ತು. ಬಟ್ ನಮಗೆ ಎಕ್ಸ್ಟ್ರಾ ಬಟ್ಟೆ ಬೇಕಲ್ಲ, ಇವಾಗ ಎಕ್ಸ್ಟ್ರಾ ಬಟ್ಟೆ ಬಿಡ್ತೇವಲ್ಲ, ಅದಕ್ಕೆ ನಾನು ಒಂದ್ ಎರಡೂವರೆ ಇಂಚಿಗೆ ಒಂದ್ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಎರಡೂವರೆ ಇಂಚಿಗೆ ಒಂದ್ ಮಾರ್ಕ್. ಇದು ಫುಲ್ ಬಫ್ ಸ್ಲೀವ್ಸ್ದು ಕಟ್ ಮೆಜರ್ಮೆಂಟ್ ಈ ತರ ತಗೊಳೋದು. ಇದನ್ನ ಇವಾಗ ಕಟ್ ಮಾಡ್ಕೊಂಡ್ಬಿಡ್ಬೇಕು. ಇಲ್ಲಿ ಒನ್ ನಾಚ್ ಮಿಡಿಲು, ಈ ಕಡೆ ಸೈಡ್ ಬಟ್ಟಿ ಕಟಿಂಗು, ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ಲ ಅದನ್ನು ಕಟ್ ಮಾಡ್ಕೋಬೇಕು. ಮತ್ತೆ ಇಲ್ಲಿ ಒನ್ ನಾಚ್, ಈ ಕಡೆಯಿಂದ ಒನ್ ನಾಚ್. ಇವಾಗ ನಾವು ಇನ್ನೊಂದು ಕೆಲಸ ಏನ್ ಮಾಡ್ಬೇಕಂದ್ರೆ, ಇಲ್ಲಿ ಎಂಟು ಇಂಚ್ ಬಟ್ಟೆ ಬಿಟ್ಟಿವಲ್ಲ, ಆ ಎಂಟು ಇಂಚ್ ಬಟ್ಟೆಗೆ ಇಲ್ಲೊಂದು ಮಾರ್ಕ್ ಮಾಡ್ಕೋಬೇಕು. ಮೇಲೆ ಒಂದ್ ಮಾರ್ಕು, ಇದನ್ನ ಇಲ್ಲೊಂದು ಇಲ್ಲೊಂದು ನಾಚ್ ಹಾಕೋಬೇಕು. ಇದು ನಾಚ್ ಯಾಕೆ ಹಾಕೋಬೇಕಂದ್ರೆ, ನಾವು ಇಷ್ಟು ಬಟ್ಟೆ ಈಗ ಎಷ್ಟು ಬಟ್ಟೆ ಬಿಟ್ಟಿದ್ದೆವು ಇಲ್ಲಿಂದ ಇಲ್ಲಿವರೆಗೂ ನಾಚ್ ಹಾಕೊಂಡಿದ್ದೇವಲ್ಲ, ಇದಿಷ್ಟು ಬಟ್ಟಿನ ನಾವು ಈ ತರ ಚಿಕ್ಕ ಚಿಕ್ಕದು ಚಿಕ್ಕ ಚಿಕ್ಕದು ಫ್ರಿಲ್ಸ್ ಮಾಡ್ತಾ ಹೋಗ್ಬೇಕು. ಈ ತರ ಕೆಳಗಡೆ ಮೇಲೆ, ಅಂದ್ರೆ ಅದು ಬಫ್ ಸ್ಲೀವ್ಸ್ ಬರುತ್ತೆ. ಇದು ಫುಲ್ ಟಾಪ್.